ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 68ನೇ ಮಹಾಪರಿನಿರ್ವಾಣ ದಿನದ ಅಂಗವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಮರಣೆ ಕಾರ್ಯಕ್ರಮವನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಬೀದರ್ ಜಿಲ್ಲೆ ವತಿಯಿಂದ ಬೀದರ್ನ ಮೈಲೂರಿನ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳೊಂದಿಗೆ ಆಚರಣೆ ಮಾಡಲಾಯಿತು. ಜೊತೆಗೆ ಇದೇ ವೇಳೆ ಶಾಲಾ ವಿದ್ಯಾರ್ಥಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಲಾಯಿತು. ಮೊದಲಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಅರ್ಪಿಸಿ, ಬಳಿಕ ಶಾಲಾ ವಿದ್ಯಾರ್ಥಿಗಳಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳ ಬಗ್ಗೆ, ಅವರು ರಚಿಸಿದ ಸಂವಿಧಾನದ ಮಹತ್ವ ಹಾಗೂ ಅತಿ ಮುಖ್ಯವಾಗಿ ಶಿಕ್ಷಣದ ಪ್ರಾಮುಖ್ಯತೆ ಬಗ್ಗೆ ಶಾಲಾ ವಿದ್ಯಾರ್ಥಿಗಳಲ್ಲಿ ಅರಿವು ಜಾಗೃತಿ ಮೂಡಿಸಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಜಿಲ್ಲಾ ಸಂಚಾಲಕರಾದ ಕಲ್ಯಾಣರಾವ್ ಭೋಸಲೆ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಪ್ರಶಾಂತ್ ಭಾವಿಕಟ್ಟಿಯವರು ಮಾತನಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮನ್ನೆಲ್ಲ ಅಗಲಿ 68 ವರ್ಷಗಳು ಕಳೆದಿವೆ. ಇವತ್ತು ಅವರು ನಮ್ಮನ್ನೆಲ್ಲ ಅಗಲಿದ್ರೂ ಕೂಡ ಅವರ ವಿಚಾರಧಾರೆಗಳು, ಆದರ್ಶಗಳು ಇವತ್ತಿಗೂ ಕೂಡ ಜೀವಂತವಾಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೀ ಅವರಿಗಾಗಿ ಮಾತ್ರ ಜೀವನ ಮಾಡಲಿಲ್ಲ. ಹಿಂದುಳಿದ ವರ್ಗದವರಿಗಾಗಿ, ಶೋಷಿತ ಜನಾಂಗದವರಿಗಾಗಿ ಶಿಕ್ಷಣದ ಕ್ರಾಂತಿಯನ್ನ ಮಾಡಿದ್ದಾರೆ. ಸಂವಿಧಾನವನ್ನು ದೇಶಕ್ಕೆ ಕೊಡುಗೆಯಾಗಿ ನೀಡುವ ಮೂಲಕ ಸಮಾನತೆಯ ಬೆಳಕನ್ನು ಎಲ್ಲರಿಗೂ ಕಲ್ಪಿಸಿದ ಮಹಾನ್ ನಾಯಕರಾಗಿದ್ದಾರೆ ಎಂದರು. ಹಾಗಾಗಿ ಶಾಲಾ ವಿದ್ಯಾರ್ಥಿಗಳು ಅವರ ಜೀವನ ಚರಿತ್ರೆಯನ್ನ, ಅವರ ಬಗೆಗಿನ ಇತಿಹಾಸವನ್ನ ಒಮ್ಮೆ ಅರಿತು, ಅವರ ವಿಚಾರಧಾರೆಗಳನ್ನು ಅನುಸರಿಸಿ ಶಿಕ್ಷಣವನ್ನ ಪಡೆದು ಒಳ್ಳೆಯ ಜವಾಬ್ದಾರಿಯುತ ನಾಗರಿಕರಾಗಿ ಪ್ರಜೆಗಳಾಗಬೇಕು. ಜೊತೆಗೆ ಶಿಕ್ಷಣ ಸಂಸ್ಥೆಗೆ, ತಂದೆ ತಾಯಿಗೆ, ಜಿಲ್ಲೆಗೆ ಕೀರ್ತಿ ತರುವ ನಿಟ್ಟಿನಲ್ಲಿ ಉನ್ನತ ಸ್ಥಾನಕ್ಕೆ ಬೆಳೆಯಬೇಕು ಎಂದು ಈ ಮೂಲಕ ಮಾತನಾಡಿ ಶಾಲಾ ವಿದ್ಯಾರ್ಥಿಗಳಲ್ಲಿ ಅರಿವು ಮೂಡಿಸಿದರು. ಈ ಸಂದರ್ಭದಲ್ಲಿ ರಾಜಕುಮಾರ ಡಿ, ಅರುಣ ಬಹದ್ದೂರ್ ಅವರು ಸೇರಿದಂತೆ ಶಾಲಾ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಬಾಳೆಹಣ್ಣು ಸೊಪ್ಪಿ, ಸಂತ್ರಾದ ಮೊಸರು ಸೊಪ್ಪಿ ಅಲ್ಲಿ ಇಲ್ಲಿ ಬಿಡ್ಬೇಡ. ಒಂದ್ ಕಡೆ ಒಂದ್ ಕಡೆ ಬಿಡ್ರಿ ಎಲ್ಲಾರ ಬಕೆಟ್ದಾಗ.
ಇವತ್ತಿನ ದಿವಸ 6/12 56 ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ತೀರ್ಕೊಂಡ ದಿವಸ ಇವತ್ತ 6ನೇ ಡಿಸೆಂಬರು. ಅದಕ್ಕಾಗಿ ನಾವು ನಿಮ್ಮ ಸ್ಕೂಲ್ ಬಂದು ಮಕ್ಕಳನ್ನು ಹಣ್ಣು ಹಂಪಲು ಹಂಚ್ತಾ ಇದ್ದೆವು. ಯಾಕೆಂದರೆ ಅವರ ನೆನಪಿಗಾಗಿ ತಾವು ಮುಂದೆ ಬರೋಂಥ ದಿನದಲ್ಲಿ ಆ ಬಾಬಾ ಸಾಹೇಬ್ ಅವರ ನೆನಪಿನಲ್ಲಿ ತಾವು ಚಲೋ ಓದಿ, ಉದ್ದೇಶ ಓದಿ ಚಲೋ ಪಾಸಾಗಿ ತಾವೆಲ್ಲ ಮುಂದೆ ಬರ್ಬೇಕಂತ ಹೇಳಿ ನಾನು ದಲಿತ ಸಂಘರ್ಷ ಸಮಿತಿ ಭೀಮವಾದ ಕಲ್ಯಾಣ ಬಸವ ವತಿಯಿಂದ ನಾನು ಮಾತಾಡ್ತೀನಿ. ಯಾಕೆಂದರೆ ನಮ್ಮ ತಾಯಿ ತಂದೆ ಎಲ್ಲಿ ಇರ್ತಾರೆ, ನಾವು ಬರಲೇ ಬಂದಿರ್ತೇವೆ, ಬರೀ ಮಜಾ ಮಾಡೋಕ್ಕಲ್ಲ. ಆ ನಿಟ್ಟಿನಲ್ಲಿ ಇವತ್ತಿನ 6ನೇ ಡಿಸೆಂಬರ್ ಏನದ ಆ ತಿಳ್ಕೊಂಡು ತಾವು ಮಕ್ಕಳಿಗೆ ಒಳ್ಳೆ ಭವಿಷ್ಯ ಕೊಡಿಸ್ಬೇಕು. ಅದೇ ರೀತಿಯಾಗಿ ಶಿಕ್ಷಕರು ಕೂಡ ಒಳ್ಳೆ ಮಕ್ಕಳಿಗೆ ಪಾಠ ಕೊಡಿಸ್ಬೇಕಂತ ಹೇಳಿ ನಾನು ದಲಿತ ಸಂಘರ್ಷ ಸಮಿತಿ ಪರವಾಗಿ ನಾನು ಬೇಡಿಕೊಳ್ತೇನೆ. ಯಾಕಂದರೆ ಇದು ಒಂದು ಇದೆಲ್ಲ ಮಕ್ಕಳ ಭವಿಷ್ಯ ಅದ, ಮಕ್ಕಳ ಭವಿಷ್ಯ ಟೀಚರ್ ಕೈಯಲ್ಲಿ ಇರ್ತದ. ಅದಕ್ಕಾಗಿ ತಾವೆಲ್ಲರೂ ಏನು ಸಿಬ್ಬಂದಿಗಳಿರ್ತಾವೆಲ್ಲ ಒಳ್ಳೆ ಇದರಿಂದ ಅವ್ರಿಗೆ ಟೀಚಿಂಗ್ ಮಾಡಿ ಒಳ್ಳೆ ಒಂದು ಉದ್ದೇಶ ಇದು ಮಾಡ್ಬೇಕಂತ ಹೇಳಿ ನಾನು ಜಾಸ್ತಿ ಏನು ಹೇಳಕ್ ಹೋಗಲ್ಲ. 6ನೇ ಡಿಸೆಂಬರ್ ಅದ, ನಾವೆಲ್ಲರೂ ಗೊತ್ತಾ ಊಟದ ಉಪವಾಸ ಇದ್ದೇವೆ ನಾವು. ಅದಕ್ಕಾಗಿ ಎರಡು ಮಾತು ಹೇಳಿ ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಬಂಧುಗಳೇ, ಇಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 68ನೇ ಮಹಾಪರಿನಿರ್ವಾಣ ದಿನ ಆಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಗಲಿ ಇಂದಿಗೆ 68 ವರ್ಷ ಕಳೆದಿದೆ. ಆದ್ರೂ ಕೂಡ ನಾವು ಅವರಿಗೆ ನಾವು ದಿನಾಲೂ ನೆನಪಿಸ್ಕೊತಾ ಇದ್ದೀವಿ. ಯಾಕಂತಂದ್ರೆ ಅವರ ಒಂದು ಸಾಧನೆ, ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣ ಪಡಿಬೇಕಾದ್ರೆ ಅವರಿಗೆ ತುಂಬಾನೇ ಕಷ್ಟ ಆಗಿದೆ. ಅವರು ಅಂತ ಕಷ್ಟದಲ್ಲಿ ಒಂದು ಒಳ್ಳೆ ರೀತಿಯ ಶಿಕ್ಷಣ ಪಡೆದು ಇವತ್ತು ಭಾರತ ದೇಶಕ್ಕೆ ಒಂದು ಒಳ್ಳೆ ರೀತಿಯಾದಂತಹ ಸಂವಿಧಾನ ರೂಪಿಸಿಕೊಟ್ಟಿದ್ದಾರೆ. ಅವರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ಇದೆ. ಹೀಗಾಗಿ ಇವತ್ತು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 68ನೇ ಮಹಾಪರಿನಿರ್ವಾಣ ದಿನ ಅಂಗವಾಗಿ ನಮ್ಮ ಕಲ್ಯಾಣರಾವ್ ಭೋಸ್ಲೆ ಅಣ್ಣವರ ನೇತೃತ್ವದಲ್ಲಿ ಹಾಗೂ ನಮ್ಮ ಕನ್ನಡಪರ ಸಂಘಟನೆಯ ನೇತೃತ್ವದಲ್ಲಿ ಇವತ್ತು ನಾವು ಮಕ್ಕಳಿಗೆ ಒಂದು ಹಣ್ಣು ಹಂಪಲು ವಿತರಣೆ ಮಾಡುವ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ಉದ್ದೇಶ ಇಷ್ಟೇನೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಶಿಕ್ಷಣ ಮೇಲೆ ತುಂಬಾನೇ ಪ್ರೀತಿ ಇತ್ತು. ಶಿಕ್ಷಣ ಅಂದ್ರೆ ಅವರಿಗೆ ತುಂಬಾನೇ ಆಸಕ್ತಿ, ಪ್ರೀತಿ. ಯಾಕೆ ಶಿಕ್ಷಣ ಅಂದ್ರೆ ಒಂದು ಹುಲಿಯ ಹಾಲಿದ್ದಂಗೆ, ಆ ಹಾಲು ಕುಡಿದವರು ಗರ್ಜಿಸಲೇಬೇಕೆಂಬ ಒಂದು ಮಾತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಂತದಿದೆ. ಹಾಗಾಗಿ ನಾವು ಸಾಕಷ್ಟು ಬೇರೆ ಬೇರೆ ಕಡೆನೂ ಬೇರೆ ಬೇರೆ ಕಾರ್ಯಕ್ರಮ ಕೂಡ ಆಗ್ತಾ ಇವೆ. ಬಟ್ ನಾವೇನಪ್ಪಾ ಅಂತಂದ್ರೆ ಶಾಲಾ ಮಕ್ಕಳ ಜೊತೆಯಲ್ಲಿ ಈ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮಹಾಪರಿನಿರ್ವಾಣವನ್ನು ಆಚರಣೆ ಮಾಡ್ಬೇಕಂತಂದು ಈ ಉದ್ದೇಶ ಇಟ್ಕೊಂಡು ನಾವು ಇವತ್ತು ಒಂದು ಶಾಲೆಯಲ್ಲಿ ಬಂದು ಇವತ್ತು ಈ ಒಂದು ಹಣ್ಣು ಹಂಪಲು ಕೊಡ್ತಾ ಇದೀವಿ. ತಾವು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೆನೆದು ಬಾಬಾ ಸಾಹೇಬ್ ಅಂಬೇಡ್ಕರ್ ಜೀವನ ಚರಿತ್ರೆಯನ್ನು ತಿಳ್ಕೊಂಡು ಮುಂದೆ ಬರುವಂತ ದಿನದಲ್ಲಿ ಒಳ್ಳೆ ರೀತಿಯ ಶಿಕ್ಷಣ ಪಡೆದು ತಮ್ಮ ಪರಿವಾರಕ್ಕೆ, ತಮ್ಮ ಊರಿಗೆ, ತಮ್ಮ ತಾಲೂಕಕ್ಕೆ, ತಮ್ಮ ಜಿಲ್ಲೆಗೆ, ಇಡೀ ರಾಜ್ಯಕ್ಕೆ ಒಂದು ಒಳ್ಳೆಯ ಹೆಸರು ತರಬೇಕಾಗಿ ತಮ್ಮಲ್ಲಿ ನಾನು ಈ ಮೂಲಕ ಬೇಡಿಕೊಳ್ಳುತ್ತಾ, ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಶಾಲೆ ಸಿಬ್ಬಂದಿ ವರ್ಗದವರಿಗೆ ಹಾಗೂ ಎಲ್ಲ ಮುದ್ದು ಮಕ್ಕಳಿಗೆ ನಾನು ಧನ್ಯವಾದ ಸಲ್ಲಿಸುತ್ತೇನೆ. ಹಾಗೂ ಇಲ್ಲಿಗೆ ನಾನು ನಮ್ಮ ಮಾತಿಗೆ ವಿರಾಮ.